ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Kanya Rashi January ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹೊಸ ವರ್ಷ ಆರಂಭ ಆಗ್ತಾ ಇದೆ. ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷವನ್ನ ಆರಂಭ ಮಾಡ್ಕೊಂತಾರೆ. ಎಲ್ಲರಿಗೂ ಕೂಡ wish you happy new year two thousand twenty five. ಹಾಗಾದ್ರೆ ಜನವರಿ ತಿಂಗಳಲ್ಲಿ ಹೈಲೈಟ್ಸ್ ಅಂದ್ರೆ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶಾಕಾಂಬರಿ ವ್ರತ, ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬನಶಂಕರಿ ಪೂಜೆ, ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಉತ್ತರಾಯಣ ಪುಣ್ಯಕಾಲ ಆರಂಭ. ತರ್ಪಣ ಬಿಡಬೇಕು ಅನ್ನೋರು ಎರಡು ಗಂಟೆ ಮೂವತ್ತೊಂಬತ್ತು ಪಿ ಎಂ ಗಂಟೆ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಧನುರ್ಮಾಸ ಪೂಜೆ ಅನ್ನೋದು ಸಮಾಪ್ತಿಯಾಗುತ್ತೆ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಕನ್ಯಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ತಿಳಿಸ್ಕೊಡ್ತೀನಿ. ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರ ನೀವೆಲ್ಲ ಆಗಿದ್ರೆ ನೀವೆಲ್ಲ ಕನ್ಯಾ ರಾಶಿ ಜಾತಕರು. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಹಾಗಾದ್ರೆ ಬುಧ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಬುಧ ರಾಶಿ ಪರಿವರ್ತನೆ. ಇಪ್ಪತ್ನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಬುಧ ರಾಶಿ ಪರಿವರ್ತನೆ. ನಾಲ್ಕನೇ ತಾರೀಕು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಮತ್ತೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಬುಧ ನಿಮ್ಮ ರಾಶ್ಯಾಧಿಪತಿ ಚತುರ್ಥ ಭಾವದಲ್ಲಿ ಈ ತಿಂಗಳು ಕೊನೆಯವರೆಗೂ ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಸಂಚಾರ ಮಾಡ್ತಾ ಇರ್ತಾನೆ. ಗೋಚಾರದಲ್ಲಿ ಬುಧ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡಬೇಕಾದ್ರೆ ನಿಮಗೆ ಬುಧ ಶುಭ ಫಲವನ್ನ ಕೊಡ್ತಾನೆ. ಯಾವ ತರ ಬುಧ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ, ಏನು ಫಲವನ್ನ ಕೊಡ್ತಾನೆ ಅಂತ ನಿಮ್ಗೆಲ್ಲ ಆಸಕ್ತಿ ಇರುತ್ತೆ. ಮನೆಯಲ್ಲಿ ನೆಮ್ಮದಿ, ಅದು ಬಹಳ ಮುಖ್ಯ. ಮನಃಶಾಂತಿ ಬಹಳ ಮುಖ್ಯ. ವಿದ್ಯಾರ್ಥಿಗಳು ಯಾರು ಡಿಗ್ರಿ ಮಾಡ್ತಾ ಇದ್ದೀರಿ, ನಿಮಗೆಲ್ಲ ಉತ್ತಮವಾದ ಕಾಲ, ಒಳ್ಳೆ ಸಮಯ. ಆಕಸ್ಮಿಕ ಧನ, ಸಡನ್ ಆಗಿ ದುಡ್ಡು ಬರುವಂಥದ್ದು.
ಸನ್ಮಾನಗಳು ಆಗುವಂಥದ್ದು. ತಾಯಿಗೆ ಗೌರವ ನೀಡಿ ಅವರ ಸೇವೆಯನ್ನ ನೀವು ಮಾಡಿದ್ರೆ ಉತ್ತಮ ಫಲ ನಿಮಗೆ ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಆಸ್ತಿ ಲಾಭ ಉಂಟಾಗುತ್ತೆ, ವಿದ್ಯಾವಂತರಾಗ್ತೀರಿ, ಉನ್ನತ ಅಧಿಕಾರಿಗಳ ಜೊತೆ ಒಡನಾಟದಿಂದ ನಿಮಗೆ ಸಂತೋಷ ಪ್ರಾಪ್ತಿಯಾಗುತ್ತೆ. ನೀವೇನೋ ವಿವಾಹ ಆಗಿದ್ದರೆ ನಿಮ್ಮ ದಾಂಪತ್ಯ ಜೀವನ ಸಂತೋಷಕರವಾಗಿರುತ್ತೆ. ಗೃಹದಲ್ಲಿ ಶಾಂತಿಯ ವಾತಾವರಣಗಳಿರುತ್ತೆ. ಹೊಸ ಹೊಸ ವಾಹನಗಳಲ್ಲಿ ಓಡಾಟ ಅಥವಾ ಕೆಲವರು ಹೊಸ ವಾಹನಗಳ ಖರೀದಿ, ಆತ್ಮ ಗೌರವವನ್ನ ಪಡಿತೀರಿ, ಸಮಾಜದಲ್ಲಿ ಹೆಸರನ್ನ ಗಳಿಸ್ತೀರಿ, ಮನಃಶಾಂತಿಯನ್ನ ಪಡಿತೀರಿ. ಆರಂಭದಲ್ಲಿ ವೃತ್ತಿಯಲ್ಲಿ ಕೂಡ ಯಶಸ್ವಿ ಆಗ್ತೀರಿ. ಕನ್ಯಾ ರಾಶಿ ಜಾತಕರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ನೋಡಿ, ಬುಧ ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಬಂಧುಗಳ ಸಹಕಾರ, ಸ್ನೇಹಿತರಿಂದ ನಿಮಗೆ ಸುಖ ಪ್ರಾಪ್ತಿ. ಕನ್ಯಾ ರಾಶಿ ಮತ್ತು ದಶಮಾಧಿಪತಿ ಕೂಡ ನಿಮಗೆ ಬುಧ. ಬುಧ ದಶಮಾಧಿಪತಿಯಾಗಿ ಉದ್ಯೋಗದಿಂದ ಲಾಭ, ಉದ್ಯೋಗದಿಂದ ನಿಮಗೆ ಸುಖ ಪ್ರಾಪ್ತಿ. ಆದ್ರೆ ಕುಜ ದಶಮ ಭಾವದಲ್ಲಿದ್ದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ಮಿಲಿಟರಿ, ಪ್ಯಾರಾಮಿಲಿಟರಿಗಳ ಕೆಲಸ ಮಾಡೋರಿಗೆ ಸ್ವಲ್ಪ ಏರುಪೇರುಗಳು ಆಗ್ಬೋದು. ಆದ್ರೆ ಬುಧ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ತಾಯಿಯ ಆಶೀರ್ವಾದ ಬಹಳ ಮುಖ್ಯ. ಆಮೇಲೆ ಶುಕ್ರ ಈ ತಿಂಗಳು ಕುಂಭರಾಶಿಗೆ, ಕುಂಭರಾಶಿಯಿಂದ ಮೀನರಾಶಿಗೆ ಇಪ್ಪತ್ನಾಲ್ಕು ಅಲ್ಲ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದು ರಾಶಿ ಪರಿವರ್ತನೆ ಆಗ್ತಾನೆ. ಅಲ್ಲಿವರೆಗೂ ಶುಕ್ರ ಆರನೇ ಮನೆ ಸಂಚಾರ ಆಗ್ತಾ ಇರ್ತಾನೆ. ಶುಕ್ರ ನಿಮಗೆ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡಲ್ಲ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ. ಗುರುಜಿ, ನೀವ್ ಹೇಳುವಂಥದ್ದು ಎಲ್ಲ ಭವಿಷ್ಯಗಳು ನಾನು ಪ್ರತಿ ತಿಂಗಳು ಕೇಳ್ತೀನಿ, ಎಷ್ಟೋ ವರ್ಷದಿಂದ ಕೇಳ್ತಾ ಬರ್ತಾ ಇದ್ದೀನಿ, ಅಥವಾ ನಾನು ಈಗ ಈಗ ತಾನೇ ಒಂದ್ ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೀನಿ. ನನಗೆ ಇಷ್ಟು ದಿವಸ ಶುಭ ಫಲಗಳೇ ಪ್ರಾಪ್ತಿ ಆಗ್ತಿತ್ತು, ನೀವು ಹೇಳ್ದಂಗೆ ಆಗ್ತಾ ಇತ್ತು. ಈಗ ಬರೀ ಕೆಟ್ಟದೇ ಆಗ್ತಾ ಇದೆ, ಒಳ್ಳೇದು ಯಾವುದೂ ಆಗ್ತಾ ಇಲ್ಲ, ಬರೀ ನೀವ್ ಹೇಳಿದ್ರಲ್ಲಿ ಬರೀ ನೆಗೆಟಿವೇ ಆಗ್ತಾ ಇದೆ ಅನ್ನುವಂಥವ್ರು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ, ಏನಾದ್ರೂ ಜಾತಕದಲ್ಲಿ ದೋಷ ಇದ್ದಾಗ ತೊಂದರೆಗಳಾಗತ್ತೆ. ಯಾವುದೋ ಒಂದು ಗ್ರಹ ನಿಮಗೆ ತೊಂದರೆಗಳು ಕೊಡ್ತಾ ಇರುತ್ತೆ. ನಿಮ್ಮ ಜಾತಕವನ್ನು ತೋರಿಸಿದಾಗ ನಿಮ್ಮ ಪ್ರಾರಬ್ಧ ಕರ್ಮ ಏನು ಅಂತ ತಿಳ್ಕೊಂಡು ನಿಮಗೆ ಫಲಗಳನ್ನ ನಿರ್ಣಯ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಶುಕ್ರ ಆರನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಸ್ವಲ್ಪ ನಿರಾಸೆ ಉಂಟಾಗುತ್ತೆ, ಸೋಲು ಉಂಟಾಗುತ್ತೆ, ಕೆಲವರಿಗೆ ಆಯುಷಿಗೆ ತೊಂದರೆ ಉಂಟಾಗುತ್ತೆ, ವ್ಯಾಜ್ಯಗಳಾಗತ್ತೆ, ಇತರ ಜೊತೆ ಶತ್ರುತ್ವ, ಸಲಹೆಗಾರರಿಂದಲೇ ತೊಂದರೆ, ಅಥವಾ ಪತ್ನಿ ಮಕ್ಕಳ ಜೊತೆ ಶತ್ರುತ್ವ ಉಂಟಾಗುವಂಥದ್ದು. ಪುರುಷರಾಗಿದ್ದರೆ, ಸ್ತ್ರೀ ಆಗಿದ್ರೆ ಪತ್ನಿ ಮಕ್ಕಳ ಜೊತೆ ಶತ್ರುತ್ವ, ಇನ್ನು ಕೆಲವರಿಗೆ ಧನನಷ್ಟ ಆಗುವಂಥದ್ದು, ಆತಂಕ ಉಂಟಾಗುವಂಥದ್ದು, ವ್ಯಾಪಾರದಲ್ಲಿ ಪಾಲುದಾರರಿಗೆ ವಿವಾದ ಉಂಟಾಗುವಂಥದ್ದು, ಕೆಲವರಿಗೆ ಅಪಘಾತ ಆಗುವಂಥದ್ದು, ಇನ್ನು ಕೆಲವರಿಗೆ ಮೂತ್ರಕೋಶ ತೊಂದರೆಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಕನ್ಯಾ ರಾಶಿ ಜಾತಕರಿಗೆ ಕಂಡು ಬರ್ತಾ ಇದೆ. ಜಾಗ್ರತೆ. ಇನ್ನು ಸೂರ್ಯ ಹದಿನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಜನ್ಮ ರಾಶಿಯಿಂದ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ನಿಮ್ಮ ವಿದ್ಯೆಯಿಂದ ಧನ ಸಂಪಾದನೆ ಯಾರು ಮಾಡ್ತಾ ಇದ್ದೀರಿ ಅವರಿಗೆ ಸ್ವಲ್ಪ ತೊಂದರೆಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಸ್ತ್ರೀಯರಿಗೆ ಗರ್ಭಕೋಶದಲ್ಲಿ ತೊಂದರೆ ಆಗ್ಬೋದು, ರಕ್ತದ ಸಂಬಂಧ ತೊಂದರೆಗಳಾಗುವಂಥದ್ದು, ವೃತ್ತಿಯಲ್ಲಿ ಸ್ಥಿರ ಇರಲ್ಲ, ನೀವು ತಾವು ಮಾಡ್ತಿರುವಂತ ವೃತ್ತಿಯಲ್ಲಿ ತೊಂದರೆಗಳಾಗ್ಬೋದು, ಮಾನಸಿಕವಾಗಿ ಅಸ್ವಸ್ಥರಾಗ್ಬೋದು, ನಿಮ್ಮ ಶತ್ರುಗಳ ಚಟುವಟಿಕೆಯಿಂದ ನಿಮಗೆ ಒಳಗಡೆ ಉದ್ವೇಗ ಹೆಚ್ಚಾಗುವ ಸಾಧ್ಯತೆ ಇದೆ. ಹೃದಯ ಸಂಬಂಧ, ಬೆನ್ನು ಸಂಬಂಧ ವ್ಯಾಧಿಗಳು ಉಂಟಾಗುವ ಸಾಧ್ಯತೆ ಇದೆ. ವೃತ್ತಿಯಲ್ಲಿ ಮೇಲಧಿಕಾರಿಗಳಿಂದ ಅಪಮಾನ, ಆಕಸ್ಮಿಕ ತಪಾಸಣೆಗೆ ನೀವು ಒಳಗಾಗಿ ತೊಂದರೆಗೆ ಸಿಲುಕಿಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಬಹಳ ಎಚ್ಚರ ಎಚ್ಚರಿಕೆಯನ್ನ ನೀವು ಈ ತಿಂಗಳು ವಹಿಸ್ಬೇಕಾಗತ್ತೆ. ನಿಮ್ಗೆ ಈ ತಿಂಗಳಲ್ಲಿ ಶುಭ ಫಲ ಕೊಡುವಂತವನು ಬರೀ ಒಂದ್ ನಿಮ್ಮ ರಾಶ್ಯಾಧಿಪತಿ ಬುಧ ಮಾತ್ರ. ಆದ್ರಿಂದ ನೀವು ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು. ಸೂರ್ಯನು ಕೂಡ ಶುಭ ಫಲಗಳನ್ನ ಕೊಡಲ್ಲ. ಹಾಗಾದ್ರೆ ಕುಜ ವಕ್ರಿ ಆಗ್ತಾನೆ ದಶಮ ಭಾವದಲ್ಲಿ. ದಶಮ ಭಾವದಲ್ಲಿ ಕುಜ ವಕ್ರಿಯಾದಾಗ ನಿಮ್ಗೆ ಯಾವ ತರ ಫಲವನ್ನ ಕೊಡ್ತಾನೆ ಅನ್ನೋದನ್ನು ಕೂಡ ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಕುಜ ದಶಮ ಭಾವದಲ್ಲಿ ವಕ್ರಿಯಾದಾಗ ಕಾನೂನು ರೀತಿ ಸಹಾಯ ಪಡೆದು ನಿಮ್ಮ ಇಷ್ಟಾರ್ಥಗಳನ್ನ ನೀವು ಈಡೇರಿಸಿಕೊಂಡ್ರೆ ನಿಮಗೆ ಉತ್ತಮವಾದ ಫಲ ಸಿಗುತ್ತೆ. ಇಲ್ಲ ಅಂದ್ರೆ ಹೃದಯ ವ್ಯಾಧಿಗಳಿಂದ ಅಪಾಯ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವೃತ್ತಿಗಾಗಿ ಅಲೆದಾಟ, ನೀವಿರೋದೊಂದ್ ಕಡೆ, ಕೆಲಸ ಮಾಡೋದು ಇನ್ನೊಂದ್ ಕಡೆ, ಆ ತರ ತೊಂದರೆಗಳಾಗ್ಬೋದು. ಅನೇಕ ಜನರ ಶತ್ರುತ್ವವನ್ನು ಹೊಂದಿ ಕೂಡ ಧೈರ್ಯ ಸಾಹಸದಿಂದ ಜಯ ಗಳಿಸಕ್ಕೂ ಕೂಡ ಸಾಧ್ಯ ಆಗುತ್ತೆ. ಆದ್ರಿಂದ ನೀವು ಓಂ ರುದ್ರಾಯ ನಮಃ ಅಂತೇಳಿ ರುದ್ರಾಭಿಷೇಕವನ್ನ ಮಾಡಿಸ್ಬೇಕು. ಯಾರು ಹೊಸಬ್ರಿದ್ದೀರಿ ನನ್ನ ಚಾನಲ್ ಅಲ್ಲಿ ಅವರೆಲ್ಲ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆಲ್ಲ ಶುಭ ಆಗ್ಲಿ, ಮಂಗಳ ಆಗ್ಲಿ, ಉತ್ತಮ ಆರೋಗ್ಯ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.